ಎಸ್, ಕೊಲೆ ಕೇಸ್ನಲ್ಲಿ ಈಗಾಗಲೇ ಸ್ಯಾಂಡಲ್ವುಡ್ ನಟ ದರ್ಶನ್ ಸೇರಿದಂತೆ pavithragowda ಸೇರಿದಂತೆ ಒಟ್ಟು 13 ಜನನ ಈಗಾಗಲೇ ಕಸ್ಟಡಿಯಲ್ಲಿ ಇಟ್ಕೊಂಡು ಕಾಮಾಕ್ಷಿಪಾಳ್ಯ ಪೊಲೀಸ್ನವರು ಎಂಕ್ವೈರಿನ ಮಾಡ್ತಾ ಇದ್ದಾರೆ. ಅದು ಒಂದು ಕಡೆ ಆಯಿತು ಅಂದರೆ ಮತ್ತೊಂದು ಕಡೆ ಮತ್ತೊಂದು ಹಳೆ ಕೇಸ್ ಕೂಡ ರೀಓಪನ್ ಆಗುವಂಥ ಚಾನ್ಸಸ್ ಕೂಡ ಹೆಚ್ಚಾಗಿ ಕಾಣಿಸ್ತಾ ಇದೆ. ಅಂದರೆ ಕೆಂಗೇರಿಯಲ್ಲಿ ದಾಖಲಾಗಿದ್ದಂಥ ದರ್ಶನ್ ವಿರುದ್ಧವಾಗಿ, ಜೊತೆಗೆ ಇನ್ನೂ ಮತ್ತೊಬ್ಬ ನಟನ ವಿರುದ್ಧವಾಗಿ ದಾಖಲಾಗಿದ್ದಂಥ ಬೆದರಿಕೆ ಪ್ರಕರಣ ಈಗ ಮತ್ತಷ್ಟು ಮುನ್ನೆಲೆಗೆ ಬರುವಂಥ ಸಾಧ್ಯತೆ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಯುವ ಪ್ರೊಡ್ಯೂಸರ್ ಆಗಿರುವಂಥ ನಮ್ಮ ಭರತ್ ಅವರು ಇದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ಆ ಒಂದು ಕೇಸ್ನಲ್ಲಿ ಏನೇನಾಯಿತು, ಯಾಕಂದರೆ 2 ವರ್ಷದ ಹಿಂದೆ ದಾಖಲಾಗಿದ್ದಂಥ ಕೇಸ್ ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಭರತ್ ಇದ್ದಾರೆ, ನಾನು ಮಾತಾಡಿಸ್ತೀನಿ. 2022ರಲ್ಲಿ ಒಂದು ನಟನ ಮೇಲೆ ಹಾಗೂ ದರ್ಶನ್ ಮೇಲೆ ಕೆಲವೊಂದಷ್ಟು ಆರೋಪ ಮಾಡಿದ್ರಿ, ಆಡಿಯೋ ಕೂಡ ಸಿಕ್ಕಿತ್ತು. ಅಂದರೆ ನಿಮಗೆ ಬೆದರಿಕೆನೇ ಹಾಕ್ತಾರೆ, ನೀನೇ ಇಲ್ದಿರಂಗೆ ಮಾಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ಕೆಲವೊಂದಷ್ಟು ಮಾತುಗಳು ನಿಮಗೆ ಕರೆ ಮಾಡಿ ದರ್ಶನ್ ಅವರು ಮಾತಾಡಿದರು. ಅದು ಕೇಸ್ ಏನಾಯಿತು ಸರ್? ಯಾಕಂದರೆ 2 ವರ್ಷ ಆಯಿತು, ಅದಕ್ಕೆ ಏನಾದರೂ ಅಪ್ಡೇಟ್ ಇದೆಯಾ ಅಂತ?
ಸರ್, ಅಪ್ಡೇಟು ಅಂದರೆ ಆವಾಗ ಒಂದೂವರೆ ತಿಂಗಳು ನಾನು ತುಂಬ ಓಡಾಡಿದೆ. ಏನಂದರೆ ನಾವು ತುಂಬ ಕಷ್ಟಪಟ್ಟು ದುಡ್ದಿರೋಂಥ ದುಡ್ಡಿತ್ತು, ನಾನು ಅದನ್ನು ವಾಪಸ್ ತೊಗೋಬೇಕು. ಈಗ ನಮ್ಮ ತಾಯಿಯವ್ರದ್ದು ಸೈಟ್ ಸೇಲ್ ಮಾಡಿಬಿಟ್ಟು ಅವ್ರಿಗೆ ಅರ್ಶಿನ ಕುಂಕುಮಕ್ಕೆ ಅಂತ ಅವರು ಮನೆ ತವ್ರ ಮನೆಯಿಂದ ಬಂದಿದ್ದ ಸೈಟ್ನ ನಾನು ಮಾರ್ಬಿಟ್ಟೆ. ಅದನ್ನು ವಾಪಸ್ ಕೊಡಿಸ್ಬೇಕು ಅಂತ ಹೇಳಿ ನಾನು ತುಂಬ ಓಡಾಡಿದೆ. ಬಟ್ ಅವ್ರಿಗಿದ್ದಿದ್ದು ಇನ್ಫ್ಲೂಯೆನ್ಸು ಅದನ್ನು ಯೂಸ್ ಮಾಡಿಕೊಂಡು ಏನು ಮಾಡಬೇಕು ಅದನ್ನು ಮಾಡಿದ್ರು. ಒಂದು ವಿಚಾರಣೆಗೆ ಕೂಡ ಕರೀಲಿಲ್ಲ ಅವ್ರನ್ನ.
ಕಸ್ಟಡಿಲಿದ್ದಾರೆ. ಇವಾಗ ನೀವೇನಾದರೂ ಕೇಸ್ನ ರಿಓಪನ್ ಮಾಡೋದಕ್ಕೆ ಮುಂದಾಗ್ತಾ ಇದ್ರ ಅಂತ ಕೆಲವೊಂದಷ್ಟು ಮಾಹಿತಿ ಇದೆ, ಏನು ಮಾಡಬೇಕು ಅಂತ ಇದ್ದೀರಾ?
ಸರ್, ಅದು ನೋಡೋಣ, ಅದು ಏನಾಗುತ್ತೆ ಅಂತ ನೋಡೋಣ. ಫೈಲ್ ನೋಡ್ತಾ ಇದ್ದಾರಂತೆ, ನನಗೂ ಫೋನ್ ಬಂದಿತ್ತು, ಫೈಲ್ ನೋಡ್ತಾ ಇದ್ದಾರೆ ಅಂತ. ನನಗೂ ಒಂದು ಇದ್ರ ಒಬ್ಬೊಬ್ರಿಗೂ ಒಂದೊಂದು ಲಿಂಕ್ ಇರುತ್ತಲ್ಲ, ಆ ಲಿಂಕ್ ಥ್ರೂ ನಂಗೆ ಬಂತು, ನಿನ್ನ ಕೇಸ್ ರಿಓಪನ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಿ ಬಂತು. ನೋಡೋಣ, ಕೇಸ್ ರಿಓಪನ್ ಆದರೆ ಅದು ಏನಿದೆಯೋ ನಾನು ಕಾನೂನು ಮುಖಾಂತರ ನಾನು ಫೈಟ್ ಮಾಡೋಕ್ಕೆ ರೆಡಿ ಇದ್ದೀನಿ.
ಅಂದರೆ ಈಗ ನೀವು ಈ ಬಗ್ಗೆ ಮಾತನಾಡೋದಕ್ಕೆ ಕಮಿಷನರ್ ಜೊತೆಗೆ ಆಮೇಲೆ ವೆಸ್ಟ್ ಡಿವಿಷನ್ DCP ಆಗಿರುವಂಥ ಗಿರೀಶ್ನವ್ರನ್ನ ಭೇಟಿ ಮಾಡೋದಕ್ಕೆ ಕೆಲವೊಂದಷ್ಟು ಸಿದ್ಧತೆ ಮಾಡ್ಕೊತಾ ಇದ್ದೀರಾ ಅಂತ ವಿಚಾರ.
ಅದೇ ಸರ್, ನೋಡೋಣ. ಇವಾಗ ಫಸ್ಟು ನನಗೆ ಆ ಫೈಲ್ ಸಿಗಬೇಕು. ಯಾಕಂದರೆ ಲಾಸ್ಟ್ ಟೈಮ್ ಒಂದು ಸತಿ ನಾನು ಹೋದಾಗ RTI apply ಮಾಡಿದಾಗ ಆ ಫೈಲೇ ಇರಲಿಲ್ಲ. ಇವಾಗ ಏನಾಯಿತು, ಅದಾದಮೇಲೆ RTI apply ಮಾಡೋದು ಫೈನ್ ಇರಲಿಲ್ವಲ್ಲ, ನಾನು ಆಮೇಲೆ DCP ಸಾಹೇಬ್ರ ಹತ್ರ ಹೋಗಿ ಹಿಂಗಾಗಿದೆ ಅಂತ ಅಂದಾಗ ಅವರು ಪಾಪ ಅಲ್ಲಿಂದ ಫೋನ್ ಮಾಡಿ ಫೈಲ್ ಎಲ್ಲಿತ್ತು ಅಂತ ಗೊತ್ತಿಲ್ಲ, ಬಟ್ ಸಿಕ್ತು. ನಾನು DCP ಆಫೀಸಿಂದ ಕೆಂಗೇರಿಗೆ ಬರೋ ಅಷ್ಟರಲ್ಲಿ ಫೈಲ್ ಬಂದಿತ್ತು. RTI apply ಮಾಡಿದ್ದಕ್ಕೆ ನನಗೆ ಅವನು ಆಪೋನೆಂಟ್ ಏನಿದ್ನೋ ಅವ್ನು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ನೋ ಅದು ಸಿಕ್ತು ನನಗೆ. ಅವನೇನು ಕೊಟ್ಟಿರಲಿಲ್ಲ, ನಂಗೆ ಗೊತ್ತು. ಅದಾದಮೇಲೆ ಅವರು ನಮ್ಮ ಮೇಲೆ ಇದು ಮಾಡಿದ್ರು, ಡೆಫಾಮೇಷನ್ ಕೇಸ್ ಹಾಕಿದ್ದಾರೆ, ಇಂಜೆಕ್ಷನ್ ಆರ್ಡ್ರ್ ತಂದಿದ್ದಾರೆ. ಪಾಪ ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು, ತಮ್ಮ ವಾಹಿನಿಲಿ ಪ್ರಸಾರ ಮಾಡಿದ್ರಿ, ಅದು ನೋಡಿದ್ದೀನಿ ನಾನು. ನಾನು ಕಾಲ್ ಕೂಡ ಮಾಡಿದ್ರೆ ನಾನು ಏನು ಹೇಳಲ್ಲ ಅಂತ ಹೇಳಿದೆ. ಪಾಪ ಕಾಲು ಏಟಾಗಿತ್ತಲ್ಲ ಅಂತ ನಾನು ಇದು ಮಾಡಿದೆ, ನಮ್ಮ ಲಾಯರ್ಗೆ ಹೇಳಿ ತೆಗೆದುಬಿಡೋಣ ಕೇಸು, ಮಾತಾಡ್ಬಿಡು ಅಂತ. ಇಲ್ಲ, 2 ಕೋಟಿ ಬೇಕು ಅವನ ಹತ್ರ, ವಸೂಲಿ ಮಾಡೋ ತನಕ ಬಿಡಲ್ಲ ಅಂತ ಹೇಳ್ತಾರೆ. ನಾನು ನೋಡಿ, ನಾನಿವಾಗ ಕಾಸು ಕಷ್ಟಪಟ್ಟು ನಾನು ಹಾಕಿರ್ತೀನಿ, ಯಾರ್ದು ತಲೆ ಹೊಡೆದು ತಲೆ ಹಿಡ್ದು ತಂದಿರೋ ದುಡ್ಡುಗಳಲ್ಲ, ನಾವು ತುಂಬ ಕಷ್ಟಪಟ್ಟು ತಂದಿರೋಂಥ ದುಡ್ಡೇ. ಅವರೇನೋ ದೊಡ್ಡ ಪ್ರೊಡ್ಯೂಸರ್ ಮಗ ಇರ್ಬೋದು, ನಾವು ದೊಡ್ಡ ಪ್ರೊಡ್ಯೂಸರ್ ಮಗ ಅಲ್ಲ. ನಮ್ಮಪ್ಪನೂ ಸಣ್ಣ ಪುಟ್ಟ ಸಿನಿಮಾಗಳು, ಅವಾರ್ಡ್ ಸಿನಿಮಾಗಳು, ಧಾರ್ಮಿಕ ಸಿನಿಮಾಗಳು ಮಾಡ್ಕೊಂಡು ಬಂದಿರೋದವರು. ಯಾವುದೋ ಒಂದೆರಡು ಕಮರ್ಷಿಯಲ್ ಮಾಡಿದಾರಷ್ಟೇ.
ನಾವು ಕಷ್ಟಪಟ್ಟು ಬಂದಿರ್ತೀವಿ, ಅವರು ಅರ್ಥ ಮಾಡ್ಕೋಬೇಕು. ಅದೇನು 2 ಕೋಟಿ ವಸೂಲಿ ಮಾಡಬೇಕು ಅಂತಿದ್ದಾನೋ ಮಾಡಲಿ. ನಮ್ಮ ಹತ್ರ ಎಲ್ಲ ಎವಿಡೆನ್ಸಸ್ ಇದೆ. ನನ್ನ ಪ್ಲಸ್ ಪಾಯಿಂಟ್ ಏನು ಅಂದರೆ ನನ್ನ ಹತ್ರ ಎಲ್ಲ ಸಾಕ್ಷಿಗಳಿದೆ. ಹಾಗಾಗಿ ನಾನು ಧೈರ್ಯವಾಗಿದ್ದೀನಿ.
ಅಂದರೆ ನೀವು ಅವಾಗ ಸ್ಟಾರ್ಟ್ ಮಾಡಿದ, ನಿರ್ಮಾಣ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಂಥ ಸಿನಿಮಾ ಹೆಸರು ಜೊತೆಗೆ ಎಷ್ಟು ಬಜೆಟನ್ನು ಆ ಒಂದು ಸಂದರ್ಭದಲ್ಲಿ ಖರ್ಚು ಮಾಡಿದ್ರಿ?
ಸರ್, ಖರ್ಚು ಮಾಡಿದ್ದು ಎಷ್ಟು ಅಂತ ಬೇಡ, ಅದು ಕೇಸ್ ನಡೀತಿದೆ, ಅಲ್ಲೇ ಇದಾಗಲಿ. ಸಿನಿಮಾ ಹೆಸರು ಬಂದು ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಅಂತ. ದರ್ಶನ್ ಸರ್ ಆಗಲಿ ಅಥವಾ ಅವ್ರ ಟೀಮಲ್ಲಿ ಯಾರ್ಯಾರಿದ್ರು ಎಲ್ಲ ಬಂದು ನನಗೆ ಮುಹೂರ್ತಕ್ಕೆ ಬಂದು ವಿಶ್ ಮಾಡಿ ಹೋಗಿದ್ರು. Because ಆ ಹೀರೋ ಇವ್ರಿಗೆ ತುಂಬ ಕ್ಲೋಸು ಅಂತ. ಎರಡನೇದಾಗಿ ನಾನು ಅವ್ರಿಗೆ ತುಂಬ ಹತ್ರವಾದ ಅಭಿಮಾನಿ. ಮೂರನೇದು ನಮ್ಮ ಡೈರೆಕ್ಟ್ರು, ನಮ್ಮ ಬ್ರದರೇ ಇದ್ದರು, ನಾಗೇಂದ್ರ ಪ್ರಸಾದ್ ಅಂತ ಹೇಳಿ. ಈ ನಾಗೇಂದ್ರ ಪ್ರಸಾದ್ ಅಲ್ಲ, ಅವ್ರು ಬೇರೆ. ಅವ್ರು ನಾವೆಲ್ಲ ಒಂದೇ ಟೀಮಲ್ಲಿ ಇದ್ದಿದ್ದರಿಂದ ಅವ್ರು ಬಂದು ವಿಶ್ ಮಾಡಿ ಎಲ್ಲ ಮಾಡಿದರು. ಒಂದು ದೊಡ್ಡ ಮಟ್ಟದಲ್ಲೇ ಇತ್ತು ಸಿನಿಮಾ. ಒಬ್ಬ ಹೊಸ ಹೀರೋಗೆ ಏನು ಓಪನಿಂಗ್ ಕೊಡಬೇಕೋ ಅದಕ್ಕಿಂತ ಅವನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿಯಾಗಿ ಕೊಡ್ತಾ ಇದೆ. Because ನಂಗೆ ಧೈರ್ಯ ಏನು ಅಂದರೆ ದರ್ಶನ್ ಸರ್ ಅದರಲ್ಲಿ ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡ್ಕೊಡ್ತೀನಿ ಅಂತ ಹೇಳಿದರು. ಹಾಗಾಗಿ ಒಂದು ಧೈರ್ಯ ಮಾಡಿ ನಾನು ಒಳ್ಳೆ ಬಡ್ಜೆಟಲ್ಲೇ ಮಾಡ್ತಾಯಿದ್ದೆ.
ಅಂದರೆ ಈಗ ಬೆದರಿಕೆ ಕೇಸ್ನಲ್ಲಿ ಈಗ ನಟ ಹಾಗೂ ದರ್ಶನ್ ವಿರುದ್ಧವಾಗಿ ಕಾನೂನಾತ್ಮಕವಾಗಿ ಹೋರಾಟ ಮಾಡೋದಕ್ಕೆ ಮುಂದಾಗಿದ್ದೀರಾ ಒಟ್ಟಿನಲ್ಲಿ ಈಗ?
ನೋಡೋಣ ಸರ್ ಅದೇನು ಅಂತ. ಯಾಕಂದರೆ ಇವಾಗ ಮುಂಚೆನೇ ಹೇಳಿದ್ರೆ ಪ್ರಿಕಾಷನ್ಸ್ ತಗೋತಾರೆ ಒಂದಷ್ಟು ಜನ ಇದ್ದಾರೆ, ನಿಮ್ಗೆ ಗೊತ್ತಿರುತ್ತೆ ಅದೆಲ್ಲ ಯಾವ ಥರ ಪ್ರಿಕಾಷನ್ ತಗೋತಾರೆ ಅಂತ. ಏನು ಹೇಳೋದು ಬೇಡ, ಅದು ಯಾವ ಥರ ಆಗುತ್ತೆ ಒಂದ್ಸತಿ ನಾನು ನಮ್ಮ ಲಾಯರ್ ಹತ್ರ ಕನ್ಸಲ್ಟ್ ಮಾಡಿ ಅದೆಲ್ಲ ಮಾಡ್ತಾ ಇದ್ದೀನಿ. ಫಸ್ಟ್ ಫೈಲ್ ಸಿಗಲಿ, ಅದು ಫೈಲ್ ಸಿಕ್ಕಿದ್ಮೇಲೆ ಅದು ಯಾವ ಥರ ಮೂವ್ಮೆಂಟ್ ಮಾಡಬೇಕು ಅನ್ನೋದು ನೋಡೋಣ ಅಂತಿದ್ದೀನಿ.
ಎಸ್, ಇವಿಷ್ಟು ನಿರ್ಮಾಪಕ ಭರತ್ ಅವರ ಮಾತು. ಅಂದರೆ ಈಗಾಗಲೇ ಕೊಲೆ ಕೇಸ್ನಲ್ಲಿ ಕಸ್ಟಡಿಯಲ್ಲಿರುವಂಥ ದರ್ಶನ್ ಅವರು ಅಂದರೆ ಅವ್ರ ಒಂದು ವಿಚಾರವನ್ನು ಮಾತನಾಡುವಂಥ ಸಂದರ್ಭದಲ್ಲಿ ಅವ್ರು ಏನು ನ್ಯಾಯ ಇದೆ, ಆ ನ್ಯಾಯಯುತವಾಗಿ ಅವರ ಫ್ಯಾಮಿಲಿಗೆ ಸಿಗಲಿ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರೋದು. ಅದೇ ರೀತಿಯಾಗಿ ಕೆಂಗೇರಿಯಲ್ಲಿ ದಾಖಲಾಗಿದ್ದಂಥ ಬೆದರಿಕೆ ಕೇಸ್ ಏನಿದೆ, ಆ ಒಂದು ವಿಚಾರದಲ್ಲಿ ನಾನು ಮುಂದಿನ ಹಂತದಲ್ಲಿ ನಾನು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡೋದಕ್ಕೂ ಕೂಡ ಮುಂದಾಗ್ತಾ ಇದ್ದೀನಿ ಅನ್ನೋ ಮಾತುಗಳನ್ನ ಹೇಳ್ತಿರುವಂಥದ್ದು. ಕ್ಯಾಮ್ರಾಮನ್ ಸತ್ಯ ಜೊತೆ ಅಜಯ್ ಗೌಡ, BTV news, Bengaluru.